ಆಕಾಶವಾಣಿ ಭದ್ರಾವತಿ. ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂಬತ್ತರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವ ಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ. ಸಹಸ್ರ ಕಂಠದಲ್ಲಿ ಶರಣರ ವಚನ, ಸಮಾನ ಮನಸ್ಸು ಸಮಾನ ನುಡಿ, ಒಂದು ವೇದಿಕೆ ಸಾವಿರ ಕಂಠಗಳು, ಒಂದೇ ಧ್ವನಿ. ಇದು ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಸಾವಿರದ ವಚನ ವಿಶೇಷ ಕಾರ್ಯಕ್ರಮ. ಕನ್ನಡ ಸಾಹಿತ್ಯ ಲೋಕಕ್ಕೆ ವಚನ ಸಾಹಿತ್ಯದ ಕೊಡುಗೆ ಅಪಾರವಾದದ್ದು. ಅದೇ ರೀತಿ ವಚನ ಸಾಹಿತ್ಯಕ್ಕೆ ಬಸವಣ್ಣನವರ ಕೊಡುಗೆ ಅಪಾರವಾದದ್ದು. ಎಂಟುನೂರು ವರ್ಷಗಳ ಹಿಂದೆಯೇ ಸರಳ ಕನ್ನಡದಲ್ಲಿ ವಚನಗಳನ್ನು ರಚಿಸಿ ಜನರಲ್ಲಿ ವೈಚಾರಿಕ, ವೈಜ್ಞಾನಿಕ ಮತ್ತು ಮಾನವೀಯ ಮೌಲ್ಯ ಬಿತ್ತಿ ಆದರ್ಶಪ್ರಾಯರಾದರು. ಸಾಮಾಜಿಕ, ಧಾರ್ಮಿಕ ಸುಧಾರಣೆಗೆ ಶ್ರಮಿಸಿ ಕಾಯಕದ ಮಹತ್ವ ಸಾರಿ ಅದರ ತತ್ವದಡಿ ಬದುಕು ರೂಪಿಸಿಕೊಳ್ಳಲು ಜನರಿಗೆ ಮಾರ್ಗದರ್ಶನ ಮಾಡಿದರು. ಧನಿ ಇಲ್ಲದವರಿಗೆ ಧನಿಯಾಗಿ, ಶಕ್ತಿ ಇಲ್ಲದವರಿಗೆ ಶಕ್ತಿಯಾಗಿ ಆತ್ಮವಿಶ್ವಾಸ ತುಂಬಿದರು. ಶರಣರನ್ನು ಒಗ್ಗೂಡಿಸಿ ಸಮಾಜದ ಅಂಕುಡೊಂಕು ತಿದ್ದಲು ಪ್ರೇರೇಪಿಸಿದರು. ಇಡೀ ಜೀವನವನ್ನು ಮನುಕುಲದ ಕಲ್ಯಾಣಕ್ಕಾಗಿ ಮುಡುಪಾಗಿಟ್ಟು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿ ಮಹಾಮಾನವತಾವಾದಿ ಎನಿಸಿಕೊಂಡರು. ಇಂತಹ ಬಸವಣ್ಣನವರು ರಚಿಸಿರುವ ವಚನಗಳಲ್ಲಿ ಮೂವತ್ತೆಂಟು ವಚನಗಳನ್ನು ಸಹಸ್ರ ಕಂಠದಲ್ಲಿ ಒಂದೇ ವೇದಿಕೆಯಲ್ಲಿ ಒಂದೇ ಧ್ವನಿಯಾಗಿ ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದಲ್ಲಿ ಹಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನೇರವಾಗಿ ಭಾಗವಹಿಸುತ್ತಿರುವ ಶ್ರೋತೃಗಳಿಗಾಗಿ ಆಕಾಶವಾಣಿ ಭದ್ರಾವತಿ ಹಾಗೂ ಬಸವ ಜಯಂತಿ ಆಚರಣಾ ಸಮಿತಿ ಶಿವಮೊಗ್ಗ ಇವರ ಸಹಯೋಗದಲ್ಲಿ ಸಾವಿರದ ವಚನ ವಿಶೇಷ ಕಾರ್ಯಕ್ರಮದ ಮೂರನೇ ಕಂತು ಇದೀಗ.
ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಉಪನ್ಯಾಸಕರಾಗಿ ಆಗಮಿಸಿರುವಂತಹ ಡಾಕ್ಟರ್ ಅವಿನಾಶ್ ಕವಿ, ಸಹ ಪ್ರಾಧ್ಯಾಪಕರು, ಕಮ್ಯುನಿಟಿ ಮೆಡಿಸಿನ್ ವಿಭಾಗ, ಜವಾಹರ್ಲಾಲ್ ನೆಹರು ಮೆಡಿಕಲ್ ಕಾಲೇಜು, ಸಹ ಸಂಶೋಧಕರು ಹಾಗೂ ಸಂಯೋಜಕರು, ಮಹಿಳೆಯರ ಮತ್ತು ಮಕ್ಕಳ ಆರೋಗ್ಯ ಸಂಶೋಧನಾ ಸಂಸ್ಥೆ ಸದಸ್ಯರು, ವಿಶ್ವ ಆರೋಗ್ಯ ಸಂಸ್ಥೆ ಸಮನ್ವಯ ಕೇಂದ್ರ, ಕನ್ನಡ ಬಳಗದ ಕಾರ್ಯಾಧ್ಯಕ್ಷರು ಹಾಗೂ ಕೆಎಲ್ಇ ವಿಶ್ವವಿದ್ಯಾಲಯ ಬೆಳಗಾವಿ. ಶ್ರೀಯುತರು ಬಸವಾದಿ ಶರಣ ಶರಣೆಯರ ವಚನ ಸಾಹಿತ್ಯ, ಇಷ್ಟಲಿಂಗ ತತ್ವ, ಬಸವ ತತ್ವದ ನಿಜಾಚರಣೆ, ವಚನ ಸಾಹಿತ್ಯ, ವೈಜ್ಞಾನಿಕ ಸಾಹಿತ್ಯ, ಕನ್ನಡ ಸಾಹಿತ್ಯ, ಕೃತಿಗಳ ಸಂಗ್ರಹ, ಅಭ್ಯಾಸ, ಹೀಗೆ ಇದೆಲ್ಲದರಲ್ಲಿ ವಿಶೇಷವಾದಂತಹ ಆಸಕ್ತಿಯನ್ನು ಹೊಂದಿದ್ದಾರೆ. ಇದುವರೆಗೆ ಎರಡು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಕೃತಿಗಳನ್ನ ವೈಯಕ್ತಿಕವಾಗಿ ಸಂಗ್ರಹಿಸಿದ್ದಾರೆ. ವಿಶೇಷವಾದಂತಹ ಸಂಶೋಧನೆಗಳು, ಹಲವಾರು ಗ್ರಂಥಗಳನ್ನ ಅಂತಾರಾಷ್ಟ್ರೀಯ ಹಾಗೆ ರಾಷ್ಟ್ರೀಯ ವೈದ್ಯಕೀಯ ಪತ್ರಿಕೆಗಳಲ್ಲಿ ಸಂಶೋಧನಾ ಪ್ರಬಂಧಗಳನ್ನ ಪ್ರಕಟಿಸಿದ್ದಾರೆ. ಹಲವಾರು ರಾಷ್ಟ್ರಮಟ್ಟದ ಹಾಗೂ ಅಂತಾರಾಷ್ಟ್ರ ಮಟ್ಟದ ಪ್ರಶಸ್ತಿ ಪುರಸ್ಕಾರಗಳನ್ನ ಕೂಡ ಪಡೆದಿದ್ದಾರೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರುಲಿಂಗ ಜಂಗಮದಾಯತವನರಿಯಲ್ಕೆ ಸುಲಭೋಪಾಯದಿಂದ ಎದುರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತನಿಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಗುರುಬಸವ ಶರಣಾರ್ಥಿ. ನಿಜದ ಅರಿವು, ಆಚಾರ ಅನುಭವಗಳನ್ನು ಜಗತ್ತಿಗೆ ನೀಡಿದಂಥ ವಿಶ್ವಗುರು ಬಸವ ತಂದೆಯವರನ್ನು, ಅವರ ನಡೆಯಲ್ಲಿ ನಡೆದಂಥ ಎಲ್ಲ ಶರಣ ದಾರ್ಶನಿಕ ಚೇತನಗಳ ಪ್ರೇರಣೆಯನ್ನು ಬಯಸುತ್ತಾ, ಯುಗದ ಉತ್ಸಾಹ, ಸಾಂಸ್ಕೃತಿಕ ನಾಯಕ, ಮಾನವತೆಯ ತವನಿಧಿ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಬಸವೋತ್ಸವವಾಗಿ ಈ ನಮ್ಮ ಶಿವಮೊಗ್ಗ ನಗರದಲ್ಲಿ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ, ಅದುವೇ ಸಾವಿರದ ವಚನ. ಗುರು ಬಸವಣ್ಣನವರ ವಚನದಂತೆ ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮರಳಲು, ತವರಾಜರಂತ ನೆರೆತೊರೆಗಳು ಅಂತ ಅಮೃತ ಸಮಾನವಾಗಿರುವಂಥ ವಚನಗಳು. ಇಂಥ ಸಾವಿರದ ವಚನಗಳಿಗೆ ಧ್ವನಿಯಾಗಲಿಕ್ಕೆ ಆಗಮಿಸಿರುವಂಥ ನಾಲ್ಕುನೂರಕ್ಕೂ ಹೆಚ್ಚು ಗಾಯಕರಿಗೆ ಇದೆಲ್ಲವನ್ನು ಆಯೋಜಿಸಿದಂಥ ಪರಮ ಪೂಜ್ಯ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಆದಿಯಾಗಿ ಇದರ ಪ್ರಮುಖ ಪ್ರೇರಣೆಯನ್ನು ನೀಡಿದಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮೀಜಿಯವರ ಆದಿಯಾಗಿ ಎಲ್ಲ ಪೂಜ್ಯರಿಗೆ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಆಗಮಿಸಿರುವಂಥ ಎಲ್ಲ ಗಣ್ಯರಲ್ಲಿ ಹಾಗೂ ಮಹಾಜನತೆಯಲ್ಲಿ ಶರಣು ಶರಣಾರ್ಥಿಗಳು. ಶಿವಮೊಗ್ಗೆಯ ಈ ಬಸವ ಜಯಂತಿ ಇಡೀ ನಾಡಿಗೆ ಒಂದು ಹೊಸ ಸಂದೇಶವನ್ನು ನೀಡ್ತಾ ಇದೆ. ಒಂದು ವೇದಿಕೆ, ಸಾವಿರ ಕಂಠಗಳು, ಸಮಾನ ಮನಸ್ಸಿನ ಸಮಾನ ನುಡಿ, ಒಂದೇ ಧ್ವನಿಯಾಗಿ ವಿಶ್ವಗುರು ಬಸವಣ್ಣನವರ ವಿಶ್ವ ಸಂದೇಶವನ್ನ ಜಗತ್ತಿಗೆ ಮುಟ್ಟಿಸುವಂತ ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ನಾವು ಇಲ್ಲಿ ಭಾಗವಹಿಸಿದ್ದೇವೆ. ಈ ಕಾರ್ಯಕ್ರಮದ ಪರಿಕಲ್ಪನೆಯನ್ನ ನೀಡಿದಂಥವರು ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು, ಆಶೀರ್ವದಿಸಿದವರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು. ಈ ಪರಿಕಲ್ಪನೆಗೆ ಆಶ್ರಯವನ್ನು ತುಂಬಿದಂಥವರು ಬಸವ ಜಯಂತಿ ಆಚರಣೆಯ ಸಮಿತಿಯ ಹಾಗೂ ತರಬೇತಿ ನೀಡಿದಂಥ ಎಲ್ಲ ಸಂಗೀತ ವಿದ್ವಾಂಸರು ಹಾಗೂ ಪರಿಕಲ್ಪನೆಗೆ ಜೀವ ತುಂಬಿ ಸಮಾಜದ ಎಲ್ಲ ವರ್ಗ ವರ್ಣ ಸಹಸ್ರಾರು ಶರಣ ಶರಣೆಯರು ಒಂದು ದೊಡ್ಡ ಅಭಿನಂದನೆಗೆ ಪಾತ್ರರಾಗಿದ್ದಾರೆ. ನಾವು ಇಲ್ಲಿ ಒಂದು ವಿಚಾರ ಮಾಡಬೇಕು. ಇಲ್ಲಿ ಸಾವಿರದ ವಚನ ಅಂತ ಬರೆದಿದ್ದಾರೆ. ಸಾವಿರ ಅಂತಂದ್ರೆ ಸಾವಿರ ವಚನಗಳನ್ನು ಹಾಡ್ತಾರ, ಸಾವಿರಾರು ಜನ ವಚನಗಳನ್ನು ಹಾಡ್ತಾರ, ಇದು ಮುಖ್ಯ ಅಲ್ಲ. ಇಲ್ಲಿ ಬಹಳ ಮುಖ್ಯವಾದಂತ ಆ ಮಾತಿನಲ್ಲೇ, ಆ ನುಡಿಯಲ್ಲೇ ಒಂದು ವಿಶೇಷತೆ ಇದೆ. ಇದು ಸಾವಿರದ ವಚನ, ಸಾವು ಇರದ ವಚನ, ಸಾವಿರ ವರ್ಷಕ್ಕೂ ಇದು ಮುನ್ನಡೆಯುವಂತ ವಚನ, ಸಾವಿರ ವರ್ಷಕ್ಕೂ ಮಾರ್ಗದರ್ಶನವನ್ನು ನೀಡುವಂತ ವಚನಗಳಾಗಿರುವುದರಿಂದ ಇದು ಸಾವೇ ಇರದ ಅಮೃತ ಸಮಾನವಾಗಿರುವಂತಹ ವಚನ. ಹಾಗಾಗಿ ಅಂತಹ ವಚನದ ಈ ಕಾರ್ಯಕ್ರಮ ಐತಿಹಾಸಿಕ ಖಂಡಿತ, ಆದರೆ ಅದಕ್ಕೂ ಮಿಗಿಲಾಗಿ ಇದು ಒಂದು ಮಾದರಿ, ಮಾಡೆಲ್, ಒಂದು ಪ್ರೇರಣೆ, ಇಡೀ ಸಮಾಜಕ್ಕೆ ಒಂದು ಪ್ರೇರಣೆಯನ್ನು ನೀಡ್ತಾ ಇದೆ. ಜೊತೆಗೆ ಒಂದು ಸಾಂಸ್ಕೃತಿಕ ಸಂಘಟನೆಯ ವ್ಯಕ್ತರೂಪವಾಗಿ ಈ ಸಾವಿರದ ವಚನ ಬಸವೋತ್ಸವ ಕಾರ್ಯಕ್ರಮ ಇವತ್ತು ನಮ್ಮ ಮುಂದೆ ನಡೀತಾ ಇರೋದು. ಈ ನಿಜವಾಗಿಯೂ ಈ ಒಂದು ಮಹತ್ತರವಾದಂಥ ಕಾರ್ಯಕ್ರಮದಲ್ಲಿ ಭೌತಿಕವಾಗಿ ಸಾಕ್ಷಿಯಾಗಿರುವ ನಾವೆಲ್ಲರೇ ಪುಣ್ಯವಂತರು ಅಂತ ಹೇಳಿ ನಾನಾದರೂ ಇಲ್ಲಿ ಭಾವಿಸ್ತಾ ಇದ್ದೇನೆ. ಸಂಸ್ಕೃತಿ ಅಂತಂದ್ರೆ ಏನು? ಮಾನವನ ಬೌದ್ಧಿಕ ಸಾಧನೆಗೆ ಒಂದು ಒಟ್ಟಾರೆ ಅಭಿವ್ಯಕ್ತಿಗೆ ಸಂಸ್ಕೃತಿ ಅಂತ ನಾವು ಕರಿತೇವೆ. ಪ್ರತಿಯೊಂದು ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಒಂದು ಪ್ರದೇಶಕ್ಕೆ ಅದರದೇ ಆದಂಥ ಒಂದು ಸಾಂಸ್ಕೃತಿಕ ಅಸ್ಮಿತೆ ಇದೆ. ಅದೇ ರೀತಿಯಾಗಿ ನಮ್ಮ ನಾಡಿನ ಸಾಂಸ್ಕೃತಿಕ ಅಸ್ಮಿತೆಯ ನಾಯಕರು ಜಗದ್ವಂದ್ಯ ಲೋಕಪೂಜ್ಯ ವಿಶ್ವಗುರು ಬಸವಣ್ಣನವರು. ಕುವೆಂಪು ಅವರು ಹೇಳುವಂತೆ, ಕಾರ್ತಿಕದ ಕಗ್ಗತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ, ಅಗ್ನಿ ಖಡ್ಗವನಾಂತ ಓ ಆಧ್ಯಾತ್ಮ ಕ್ರಾಂತಿವೀರ, ದೇವದೈಯೊಂದೇ ಹೇ ಧೀರಾವತಾರ ಶ್ರೀ ಬಸವೇಶ್ವರ. ಪ್ರಾಯಶಃ ಕನ್ನಡ ನಾಡಿಗೆ ತನ್ಮೂಲಕ ಭಾರತ ಸಂಸ್ಕೃತಿಗೆ ಬಸವಣ್ಣನವರ ಕಾಣಿಕೆಯನ್ನ ಅತ್ಯಂತ ಸೂಕ್ಷ್ಮವಾಗಿ ರಾಷ್ಟ್ರಕವಿ ಕುವೆಂಪು ಅವರು ಈ ಮಾತಿನಲ್ಲಿ ಅವರು ಹೇಳ್ತಾ ಇದ್ದಾರೆ. ಪ್ರಸ್ತುತ ದಿನಮಾನದಲ್ಲಿ ನಾವು ನೋಡ್ತಾ ಇರುವಂತ ಸಾಮಾಜಿಕ ಮೌಲ್ಯಗಳ ಕುಸಿತ, ಹಿಂಸೆ, ಅಸಹಿಷ್ಣುತೆ, ಮನುಷ್ಯ ಮನುಷ್ಯರ ನಡುವೆಂತ ದ್ವೇಷ, ದಳ್ಳುರಿ, ಜಾಗತಿಕ ಅಶಾಂತಿ, ಮೌಢ್ಯತೆ, ಕಂದಾಚಾರಗಳ ಆಚರಣೆ, ನೈತಿಕ ಅಧಪತನದಂಥ ಮಾನವ ಸಮಾಜ, ಮಾನವ ಹಕ್ಕುಗಳ ಮೇಲಿನ ದಾಳಿ, ಇಂತಹ ದಯನೀಯ ಸ್ಥಿತಿಗೆ ಪರಿಹಾರವೇನಾರು ಇದ್ರೆ ಅದಕ್ಕೆ ಒಂದೇ ಪರಿಹಾರ ವಿಶ್ವಗುರು ಬಸವಣ್ಣನವರು. ಮಾನವನ ಸಾಂಸ್ಕೃತಿಕ ಬದುಕಿಗೆ ಸ್ವಾತಂತ್ರ್ಯ, ಸಹಬಾಳ್ವೆ, ಸಮಾನತೆ, ಸರ್ವೋದಯದ ಬೆಳಕು ನೀಡಿದ ಬಸವಣ್ಣನವರು ಕೇವಲ ಕನ್ನಡ ನಾಡಿಗೆ, ಲಿಂಗವಂತರಿಗೆ, ಭಾರತಕ್ಕೆ, ಏಷ್ಯಾಗೆ ಮಾತ್ರ ಸೀಮಿತವಾಗದಲೇ ವಿಶ್ವದ ಸಮಸ್ತ ಮಾನವ ಕುಲಕೋಟಿಯ ಸಾಂಸ್ಕೃತಿಕ ನಾಯಕರು ಅಂತಂದ್ರೆ ಅತಿಶಯೋಕ್ತಿಯಲ್ಲ. ಅದನ್ನ ಹನ್ನೆರಡನೇ ಶತಮಾನದಲ್ಲಿ ಈ ನಾಡಿನಲ್ಲಿ, ಈ ಜಿಲ್ಲೆಯಲ್ಲಿ ಉದಯಿಸಿದಂಥ ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರಾದಂಥ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಯುಗದ ಉತ್ಸಾಹ, ಬಸವಣ್ಣನವರು ಒಂದು ಯುಗದ ಉತ್ಸಾಹ. ಬರೀ ಕೇವಲ ಮನುಷ್ಯರು ಮಾತ್ರವಲ್ಲ, ಪ್ರಾಣಿಗಳು ಪ್ರಣಾಮಂಗೈಯುತ್ತಿದ್ದವು, ಜೀವಿಗಳು ಜಿಯಾ ಜಿಯಾ ಎನ್ನುತ್ತಿದ್ದವು, ಆತ್ಮಗಳು ಅನುವ ಬೇಡುತ್ತಿದ್ದವು. ಗುಹೇಶ್ವರ ಸಂಗನ ಬಸವಣ್ಣನ ಪಾದಕ್ಕೆ ಈರೇಳು ಭುವನಗಳು ಜಯಾ ಜಿಯಾ ಎನ್ನುತ್ತಿದ್ದವು. ಅದನ್ನೇ ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕನೇ ಇಸ್ವಿಯ ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಹೇಳ್ತಾರೆ, ಎಂಟುನೂರು ವರ್ಷಗಳ ಹಿಂದೆ ಬಸವಣ್ಣನವರು ಯಾವ ಯಾವ ಕೆಲಸವನ್ನು ಮಾಡಿದ್ರೋ ಅದೆಲ್ಲವನ್ನು ನನ್ನ ಕೈಗೆ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ನಾನು ಸಾಧಕ ಮಾತ್ರ, ಅವರ ಹಾಗೆ ಸಿದ್ಧನಲ್ಲ. ಅವರ ಅನುಯಾಯಿಗಳಾದ ನೀವು, ಅಂದ್ರೆ ಕನ್ನಡಿಗರು, ಬಸವಾನುಯಾಯಿಗಳು, ಅವರ ಆ ತತ್ವಗಳನ್ನು ಆಚರಣೆಗೆ ತಂದಿದ್ದೇ ಆದ್ರೆ ಭಾರತವನ್ನೇಕೆ ಇಡೀ ವಿಶ್ವವನ್ನೇ ಉದ್ಧಾರ ಮಾಡಬಲ್ಲಿರಿ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇದ್ದಾರೆ. ಇವತ್ತು ನಾವು ಗುರು ಬಸವಣ್ಣನವರ ಅಂತ ವಿಶ್ವಮೌಲ್ಯವುಳ್ಳಂತ ಮೂವತ್ತೆಂಟು ವಚನಗಳನ್ನ ಈಗ ಕೆಲವೊಂದನ್ನ ಹಾಡಿದ್ದಾರೆ, ಮುಂದೆ ಹಾಡೋರು ಇದ್ದೇವೆ. ಪೂಜ್ಯರು ಅದರ ಭಾವ, ಅದರ ಮೌಲ್ಯವನ್ನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಆ ಪರಿಚಯ ಮಾಡುವಂತ ಒಂದು ಪುಸ್ತಕವನ್ನು ಕೂಡ ಇದೀಗ ನಾವು ಲೋಕಾರ್ಪಣೆಯನ್ನ ಮಾಡಿದ್ದೇವೆ. ಅದ್ರ ಜೊತೆಗೆ ಒಂದು ಗಂಭೀರವಾದಂಥ ಚಿಂತನೆಗೆ ನಮ್ಮನ್ನು ನಾವು ದುಡ್ಕೊಳ್ಬೇಕಾಗ್ತಾ ಇದೆ. ಆ ಒಂದು ಚಿಂತನೆಗೆ ಅಡಿಪಾಯವಾಗಬೇಕು ಈ ಬಸವೋತ್ಸವ. ಬಸವಣ್ಣನವರು ನಮಗೆ ಯಾಕೆ ಪ್ರಸ್ತುತ? ಇಂದು ಬಸವಣ್ಣನವರನ್ನು ನಾವು ಎಷ್ಟೇ ಏನೇ ರೀತಿಯಲ್ಲಿ ನಾವು ಅವರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಿ ಬಿಡ್ಲಿ, ಕನ್ನಡಿಗರಾಗಿ ಲಿಂಗವಂತರಾಗಿ, ಆದರೆ ಬಸವಣ್ಣನವರು ಕರ್ನಾಟಕದ ಗಡಿಯನ್ನು ದಾಟಿ, ಭಾರತದ ಗಡಿಯನ್ನು ದಾಟಿ ಇಡೀ ವಿಶ್ವದೆಲ್ಲೆಡೆ ಅವರು ಪಸರಿಸಿ ನಿಂತಿದ್ದಾರೆ, ಇನ್ನೂ ಪಸರಿಸ್ತಾ ಇದ್ದಾರೆ. ಅದನ್ನೇ ಸರ್ವಜ್ಞ ಕವಿ ತನ್ನ ಕಾಲಜ್ಞಾನ ವಚನದಲ್ಲಿ ಆಗಲೇ ಹೇಳಿದ್ದಾರೆ. ಬಸವ ಪೀಠವು ಎದ್ದು ವಸದು ನಾಣ್ಯವು ಹುಟ್ಟಿ ಬಸವಾನ ಮುದ್ರೆ ಮೆರೆದಾವು ಧರೆಯವಗೆ ವಶವಾಗದಿಹುದೇ ಸರ್ವಜ್ಞ. ಆ ನಿಟ್ಟಿನಲ್ಲಿ ಬಸವಣ್ಣನವರು ಒಂದು ಮಹಾಮೌಲ್ಯವಾಗಿ ನಮ್ಮ ಮುಂದೆ ನಿಲ್ತಾ ಇದ್ದಾರೆ. ಬಸವಣ್ಣನವರ ಕ್ರಾಂತಿ ಅಂತಂದ್ರೆ ಕೇವಲ ಅದೊಂದು ವಿಚಾರ ಕ್ರಾಂತಿ ಅಲ್ಲ, ಅದು ಒಂದು ಸಂವೇದನಾ ಕ್ರಾಂತಿ. ಚೇಂಜ್ ಇನ್ ಪರ್ಸೆಪ್ಷನ್. ಪರ್ಸೆಪ್ಷನ್ ಅಲ್ಲಿ ಚೇಂಜ್ ಬರದಲೇ ಹೋದ್ರೆ, ಮನುಷ್ಯನ ಆಲೋಚನಾ ವಿಧಾನದಲ್ಲಿ ಬದಲಾವಣೆ ಬರದೆ ಹೋದ್ರೆ ಯಾವ ಕ್ರಾಂತಿಯು ಸಮಗ್ರತೆಯನ್ನು ಮುಟ್ಟುವುದಿಲ್ಲ, ಪರಿಪೂರ್ಣತೆಯನ್ನು ಕೂಡ ಮುಟ್ಟುವುದಿಲ್ಲ. ಆ ಹಿನ್ನೆಲೆಯಲ್ಲಿ ಭಾರತೀಯ ಸಮಾಜದ ಸಮಸ್ಯೆಗಳಿಗೆ ಕೇವಲ ಕಾನೂನನ್ನು ರೂಪಿಸಿದ್ರೆ, ಸಂವಿಧಾನದಲ್ಲಿ ರಚಿಸಿದ್ರೆ ಮಾತ್ರ ನಮಗೆ ಪರಿಹಾರ ದೊರಕಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರ ಒಂದು ಆಲೋಚನಾ ವಿಧಾನದಲ್ಲಿ ಬದಲಾವಣೆ ಆಗಬೇಕು. ಆ ಹಿನ್ನೆಲೆಯಲ್ಲಿ ತನು ಮನ ಭಾವದ ಒಂದು ಸಂವೇದನೆಗೆ ಬದಲಾವಣೆಯನ್ನು ತಂದಿದ್ದು ಗುರು ಬಸವಣ್ಣನವರು ಮಾಡಿದ್ದಂಥ ಕ್ರಾಂತಿ. ಆ ನಿಟ್ಟಿನಲ್ಲಿ ಅವರನ್ನು ನಾವು ಒಂದು ಪರ್ಯಾಯ ಸಂಸ್ಕೃತಿಯ ನಿರ್ಮಾತೃ ಅಂತ ಹೇಳಿ ನಾವು ಕರೀತಾ ಇದ್ದೇವೆ. ಭೇದ ಸಂಸ್ಕೃತಿಗೆ ಪರ್ಯಾಯವಾಗಿ ಜಾತಿ, ವರ್ಣ, ವರ್ಗ, ಆಶ್ರಮ, ಲಿಂಗ ಭೇದಗಳನ್ನ ಹೊಡೆದೋಡಿಸಿ ಒಂದು ಸಮ ಸಮಾಜವನ್ನ ನಿರ್ಮಿಸುವ ನಿಟ್ಟಿನಲ್ಲಿ ಇವ ನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಎಂದು ಎಲ್ಲರನ್ನೂ ಅಪ್ಪುಕೊಳ್ಳುವಂತ ಒಂದು ಸಮಾಜವನ್ನ ರಚನೆ ಮಾಡಿದ್ರಲ್ಲ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ಎನ್ನಯ್ಯ ಎಂದು ಎಲ್ಲರನ್ನೂ ಒಪ್ಪಿಕೊಳ್ಳುವ ಒಂದು ಮನೋಭಾವ ಇದ್ದಿದ್ರಿಂದಲೇ ಗುರು ಬಸವಣ್ಣನವರೊಂದಿಗೆ ಅನೇಕ ಜನ ಶರಣರು, ಅವರ ಕಾಲದಲ್ಲಿ ನಂತರದಲ್ಲಿ ಬಂದಂತ ಅನೇಕ ಜನ ದಾರ್ಶನಿಕರು, ಕವಿಗಳು ಅವರಿಂದ ಪ್ರೇರಣೆಯನ್ನು ಪಡೆದು ಅವರೊಂದಿಗೆ ಒಂದು ಆತ್ಮಸಖ್ಯವನ್ನು ಬೆಳೆಸಿರುವಂಥದ್ದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಬಸವಣ್ಣನವರನ್ನ ಇವತ್ತು ನಾವು ನಮ್ಮ ಸಾಂಸ್ಕೃತಿಕ ನಾಯಕನನ್ನಾಗಿ ಗುರುತಿಸಿಕೊಂಡಿದ್ದೇವೆ. ಹಾಗಾದ್ರೆ ಜಾಗತಿಕ ಮಟ್ಟದ ವಿಶ್ವವಿದ್ಯಾಲಯಗಳಲ್ಲಿ ಈ ಒಂದು ಸಾಂಸ್ಕೃತಿಕ ನಾಯಕ ಅಥವಾ ಒಂದು ನಾಯಕತ್ವದ ಲಕ್ಷಣಗಳು ಯಾವ್ಯಾವು ಅಂತಂದ್ರೆ ಅದನ್ನ ಪಟ್ಟಿ ಮಾಡ್ತಾ ಹೋಗ್ತಾರೆ. ವಿನಯತೆ, ಹಂಬಲ್ನೆಸ್, ಸದಾಚಾರ, ಗುಡ್ ಡೀಡ್ಸ್, ನಿರಹಂಕಾರ, ಈಗೋಲೆಸ್, ಸತ್ಯ ಶುದ್ಧ ನಡೆ ನುಡಿ, ಟ್ರೂತ್ಫುಲ್ ವರ್ಡ್ಸ್ ಅಂಡ್ ಡೀಡ್ಸ್, ಸಾತ್ವಿಕವಾದಂಥ ಬದುಕು, ಸಿಂಪಲ್ ಲಿವಿಂಗ್, ಸರ್ವ ಸಮಭಾವ ದೃಷ್ಟಿ, ಈಕ್ವಾಲಿಟಿ, ಸಮಷ್ಟಿ ಪ್ರಜ್ಞೆ, ಸೋಷಿಯಲ್ ಔಟ್ಲುಕ್, ಜೀವಕಾರುಣ್ಯ, ಮರ್ಸಿ, ಸಂವೇದನಾಶೀಲತೆ, ಸೆನ್ಸಿಬಿಲಿಟಿ, ನ್ಯಾಯನಿಷ್ಠುರತೆ, ನಿಸ್ವಾರ್ಥ, ಹಾನೆಸ್ಟಿ ಅಂಡ್ ಸೆಲ್ಫ್ಲೆಸ್ನೆಸ್, ನಿಷ್ಪಕ್ಷಪಾತ, ಇಂಪಾರ್ಷಿಯಲ್, ದೂರದರ್ಶಿತ್ವ, ವಿಷನರಿ, ಸಮಯ ಪ್ರಜ್ಞೆ, ಟೈಮ್ ಮ್ಯಾನೇಜ್ಮೆಂಟ್, ಕರ್ತವ್ಯನಿಷ್ಠೆ, ಡ್ಯೂಟಿ ಆಫ್ ಫೇತ್ ಅಂಡ್ ಸಂಯಮ, ಸೆಲ್ಫ್ ಕಂಟ್ರೋಲ್, ಉತ್ತರದಾಯಿತ್ವ, ಅಕೌಂಟಬಿಲಿಟಿ, ಸಂಘಟನಾ ಚಾತುರ್ಯತೆ, ಆರ್ಗನೈಸೇಷನಲ್ ಸ್ಕಿಲ್, ಸಂಕಲ್ಪ ಮತ್ತು ಇಚ್ಛಾಶಕ್ತಿ, ಐಡಿಯಾಲಜಿ ಅಂಡ್ ಇಂಪ್ಲಿಮೆಂಟೇಷನ್ ಸ್ಕಿಲ್, ಛಲಗಾರಿಕೆ, ಕರೇಜ್, ವಿವೇಕ ಪ್ರಜ್ಞೆ, ವಿಸ್ಡಮ್, ವ್ಯಕ್ತಿ ಗೌರವ, ಡಿಗ್ನಿಟಿ, ಸ್ವಾವಲಂಬಿತನ, ಸೆಲ್ಫ್ ಡಿಪೆಂಡೆನ್ಸಿ, ಕ್ರಿಯಾಶೀಲತೆ, ಕ್ರಿಯೇಟಿವಿಟಿ ಅಂಡ್ ಜನರೊಂದಿಗೆ ಕರಗುವ ಮನಸ್ಸು ಮತ್ತು ಅದನ್ನು ಪರಿಹರಿಸಬಲ್ಲಂತ ಮನೋಬಲ. ಹೀಗೆ ನಾಯಕತ್ವದ ಗುಣಲಕ್ಷಣಗಳನ್ನ ಹಾರ್ವರ್ಡ್ ಯೂನಿವರ್ಸಿಟಿ ಮೊದಲಾಗಿ ಎಲ್ಲ ವಿಶ್ವವಿದ್ಯಾಲಯಗಳ ಪಟ್ಟಿಯನ್ನ ಮಾಡ್ತಾ ಹೋದ್ರೆ ಈ ಎಲ್ಲ ಪಟ್ಟಿಗಳಲ್ಲಿರುವಂತ ನಾಯಕತ್ವದ ಗುಣಲಕ್ಷಣಗಳು ಮುಗಿಯುತ್ತವೆ. ಆದ್ರೆ ಬಸವಣ್ಣನವರ ಗುಣಲಕ್ಷಣಗಳು ಎಂದೂ ಕೂಡ ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಅಪ್ರತಿಮ ವ್ಯಕ್ತಿತ್ವ ಗುರು ಬಸವಣ್ಣನವರದು. ಬಸವಣ್ಣನವರ ಜೀವಿತಾವಧಿಯ ಕಾಲದಲ್ಲಿ ಇದ್ದಂತ ಬಸವಣ್ಣನವರು ತುಂಬಾ ಹತ್ತಿರದಲ್ಲಿ ರಚಿಸಲ್ಪಟ್ಟಂತ ಮಹಾಕಾವ್ಯ ಹರಿಹರನ ಬಸವರಾಜ ದೇವರಗಳೆ. ಅವರು ಗುರು ಬಸವಣ್ಣನವರ ಕುರಿತಾಗಿ ಎಂಥ ಒಂದು ಅದ್ಭುತ ಮಾತನ್ನ ಹೇಳ್ತಾ ಇದ್ದಾರೆ ಅಂತಂದ್ರೆ ಆ ಮಾತನ್ನ ನಾವು ಕೇಳಬೇಕು. ಎಲೆ ಬಸವ ಬಸವಣ್ಣ ಬಸವಯ್ಯ ಬಸವರಾಜ ಕೇಳಯ್ಯ, ನಿಮ್ಮ ನೇಮವಿದಾರ್ಗುಂಟು, ಗುರುಲಿಂಗದೋಳ್ ಎರಡಿಲ್ಲದಿಪ್ಪೆ, ಶರಣರಂ ಸಂಗನೆಂದಲ್ಲದೆ ಕಾಣ್ಬೆ, ಬಂದ ಭಕ್ತರನ್ನ ಅತ್ಯಾದರಿಪೆ, ಬಪ್ಪ ಭಕ್ತರಂ ಹರುಷದೋಳ್ ಹದುಳದೋಳ್ ಎದುರ್ಗೊಂಬೆ, ಬೇಡಿದುದ ಇಲ್ಲದವರಿಗೆ ಮಿಗಿಲಾಗಿ ಆರಾಧಿಪೆ, ಜಾಗೃತಿ ಸ್ವಪ್ನ ಸುಷುಪ್ತಿಯ ಅವಸ್ಥಾತ್ರಯಂಗಳು ಶರಣರಂ ಸಂಗನೆಂದಲ್ಲದೆ ಕಾಣ್ಬೆ, ಶಿವಲಿಂಗಾರ್ಪಿತವಲ್ಲದ ಆಘ್ರಾಣಿಸೆ, ನೋಡೆ ನುಡಿಯೇ ಮುಟ್ಟೆ ಕೇಳೆ, ಪರಸಮಯಂ ಸಂಹರಿಸುವೆ, ಶಿಮ ಸಮಯಂ ಉದ್ಧರಿಸುವೆ, ಲಿಂಗದಲ್ಲಿ ಕಠಿಣವಂ ಕೇಳೆ, ಜಂಗಮದಲ್ಲಿ ಜಾತಿಯ ನೆರಸೆ, ಪರಾಂಗನೇರಂ ಹೆತ್ತ ತಾಯಿಗಳೆಂಬೆ, ಪರದ್ರವ್ಯಂ ಕಿಲ್ವಿಷವೆಂದು ಮುಟ್ಟೆ, ನಡೆದು ತಪ್ಪೆ ನುಡಿದು ಹುಸಿಯೇ, ಹಿಡಿದು ಬಿಡೆ ಬಿಟ್ಟು ಹಿಂಗಲಿಯೇ, ಕೊಟ್ಟು ನೆನೆಯೇ ನಟ್ಟು ಕೀಳೆ, ಮುಟ್ಟಿ ಪೆರಪಿಂಗೆ, ಕೂಡಿ ತಪ್ಪೆ ನೋಡಿ ನಿರಾಕರಿಸೆ, ಮನದೋಳ್ ವರಿಯಿಲ್ಲ, ಬುದ್ಧಿಯೊಳು ವಿಸಂಚವಿಲ್ಲ, ಅಹಂಕಾರವಿಲ್ಲ, ಕೋಪದ ಮಾತೇಕೆ ಲೋಭದ ಗಾಳಿ ತೀಡದು, ಮೋಹಕ್ಕೆ ತೆರಗಿಲ್ಲ, ಮದದ ಸೊಗಡು ಹೊದ್ದದು, ಮತ್ಸರ ಕಿಂಬಿಲ್ಲ ಬಸವರಾಜ. ಹೇಳಿ ಹೇಳಿ ಸುಸ್ತಾಗ್ತಾರೆ. ಬಸವರಾಜ ನಿನ್ನ ಗುಣಗಳಂ ಬಣ್ಣಿಸಲೆಮ್ಮವಳಲ್ಲ, ಈಸನ ಮೀಸಲಪ್ಪ ಭಕ್ತ ಪಡಿಯಿಲ್ಲ ಪಾಸಟಿಯಾವಂ. ಪಾಷಂಡಿ ಭೂಮಿಯೊಳು ಶಿವಭಕ್ತಿಯನ್ನು ಆರಂಭಿಸಿ ಸಾಮರ್ಥ್ಯವಂ ಬಿತ್ತಿ ಪ್ರತ್ಯಕ್ಷ.
ವೃಕ್ಷಗಳಂಬೆಳೆದು ಗಣಪರ್ವಂಗಳ ಸಫಲ ಮಾಡಲೆಂದ ಬಂದ ಕಾರಣಿಕ ಬಸವ, ನಿಮ್ಮ ದೆಸೆಯಿಂದೆಮ್ಮ ಭಕ್ತಿ ಬಣ್ಣವೇರಿತು. ಹರಿಹರನ ವರ್ಣನೆಗೂ ಮೀರಿದಂತ ಒಂದು ಮೌಲ್ಯ ಗುರು ಬಸವಣ್ಣನವರು. ಅವರ ಹೆಸರೇ ಪರಿವರ್ತನೆಗೆ ಒಂದು ಅನ್ವರ್ತಕ ನಾಮ. ಎಲ್ಲದಕ್ಕೂ ಒಂದು ಪರಿವರ್ತನಾಶೀಲ ಕ್ರಾಂತಿಯನ್ನ ಅವರು ತಂದ್ರು. ಅವರ ಒಂದು ಬಹುಮುಖ ವ್ಯಕ್ತಿತ್ವದ ಕೆಲವು ಒಂದು ಆಯಾಮಗಳನ್ನ ತಮ್ಮೊಡನೆ ಪಂಚನೆ ಮಾಡಲಿಕ್ಕೆ ಕೆಲವೊಂದು ನಿಮಿಷಗಳಲ್ಲಿ ಪ್ರಯತ್ನವನ್ನ ಪಡ್ತೇನೆ. ಗುರು ಬಸವಣ್ಣನವರ ಒಂದು ಕ್ರಾಂತಿ, ಒಂದು ಪರ್ಯಾಯ ಅಚ್ಚ ಕನ್ನಡದ ದೇಸಿ ಸಂಸ್ಕೃತಿಯ ಶರಣ ಸಂಸ್ಕೃತಿಯಾಗಿ ಹೊರಹೊಮ್ಮಿತು. ಡಾಕ್ಟರ್ ರಂಗನಾಥ್ ದಿವಾಕರ್ ಅವರು ಹೇಳ್ತಾರೆ, ಬಸವಾದಿ ಶರಣರೆಂದರೆ ಅವರು ಅಚ್ಚ ಕನ್ನಡದ ಬೇಸಾಯಗಾರರು. ಅವರು ಎಲ್ಲಿಂದಲೋ ಇದ್ದಂತ ಸಾಹಿತ್ಯದ ಎರವಲು ಪಡೆದು ಅನುವಾದ ಸಾಹಿತ್ಯ ರಚಿಸಲಿಲ್ಲ. ಅವರು ಅಚ್ಚ ಕನ್ನಡದ ಬೇಸಾಯಗಾರರು, ಅನುಭಾವ ಸಂಸ್ಕೃತಿಯ ಮೂಲಿಗರು. ಹಾಗಾಗಿ ಬಸವಣ್ಣನವರು ಅವರ ಕಾಲದಲ್ಲಿ ನಮ್ಮ ನಿಮ್ಮಂತೆ ಒಬ್ಬ ವ್ಯಕ್ತಿಯಾಗಿ ಬದುಕಿದ್ರು. ಆದರೆ ತಮ್ಮ ಅಪೂರ್ವವಾದಂಥ ಸಾಧನೆ, ಆಲೋಚನೆ, ನಡೆ, ನುಡಿ, ಆಚಾರ, ವಿಚಾರ, ಅನುಭವ, ಅನುಭವಗಳಿಂದ ಇವತ್ತು ಒಂಬೈನೂರು ವರ್ಷಗಳ ಪರ್ಯಂತರ ಅವರು ಒಂದು ಮಂತ್ರವಾಗಿ ಹೊರಹೊಮ್ಮಿದ್ದಾರೆ. ಶ್ರೀ ಗುರು ಬಸವಲಿಂಗಾಯ ನಮಃ ಎನ್ನುವಂಥ ಮಹಾಮಂತ್ರವಾಗಿ, ಒಂದು ಸಿದ್ಧಾಂತವಾಗಿ ನಮ್ಮ ಮುಂದೆ ಇದ್ದಾರೆ, ಒಂದು ಸೂತ್ರವಾಗಿ ನಮ್ಮನ್ನು ಬೆಸೆದಿದ್ದಾರೆ, ಒಂದು ಶಿಸ್ತಾಗಿ ನಮ್ಮೊಡನೆ ಇದ್ದಾರೆ, ಇದು ಜೀವನ ಧರ್ಮದ ವಿಧಾನವಾಗಿದ್ದಾರೆ, ಹೊಸ ಲಿಂಗವಂತ ದರ್ಶನದ ದಿಗ್ದರ್ಶಕರಾಗಿದ್ದಾರೆ, ಬಹುಮುಖ ವ್ಯಕ್ತಿತ್ವದ ಒಂದು ವಿಸ್ಮಯವಾಗಿ ನಮ್ಮ ಮುಂದೆ ಇದ್ದಾರೆ ಗುರು ಬಸವಣ್ಣನವರು. ಅವರ ಒಂದು ಮಹತ್ವಪೂರ್ಣವಾದಂಥ ಒಂದು ವ್ಯಕ್ತಿತ್ವ ನಿರಂತರ ಆತ್ಮಶೋಧದ ಒಂದು ಪ್ರಬುದ್ಧ ವ್ಯಕ್ತಿತ್ವ, mature personality and constant introspection ಅವರಲ್ಲಿದ್ದಂಥ ಒಂದು ಬಹುಮುಖ್ಯವಾದಂಥ ಗುಣಲಕ್ಷಣ. ಹಾಗಾಗಿ ಒಂಬೈನೂರು ವರ್ಷಗಳು ಮುಗಿದು ಹೋದ್ರೂ ಕೂಡ ನಮಗಿನ್ನೂ ಅವರು ಹತ್ತಿರವಾಗ್ತಾನೆ ಇದ್ದಾರೆ. ಮಾನವ ಸಹಜವಾಗಿ ನಮಗೆ ಅನೇಕ ದೌರ್ಬಲ್ಯಗಳಿರ್ತವೆ. ಗುರು ಬಸವಣ್ಣನವರು ಆ ಒಂದು ದೌರ್ಬಲ್ಯವನ್ನ ಮೆಟ್ಟಿ ನಿಂತು ನಮಗೆ ಒಂದು ದ್ವಂದ್ವತೆಯಿಂದ ಹೊರಗೆ ಬಂದು ಒಂದು ತಾತ್ವಿಕವಾಗಿ ಗಟ್ಟಿತನವನ್ನ ಕಲಿಸಿದ್ರು. ಅವರದೇ ವಚನದಲ್ಲಿ ನಾವು ನೋಡೋದಾದ್ರೆ, ಕಾಯದ ಕಳವಳಕ್ಕಂಜಿ ಕಾಯಯ್ಯ ಎನ್ನೇನು, ಜೀವನೋಪಾಯಕ್ಕಂಜಿ ಈಯಯ್ಯ ಎನ್ನೆನು, ಸಿರಿ ಬರಲಿ ಉರಿ ಬರಲಿ ಬೇಕು ಬೇಡೆನ್ನೆನು, ಯದ್ಭಾವಂ ತದ್ಭವತಿ, ಏನು ಬಂದಿದ್ದಾಗ್ಲಿ ಅದನ್ನು ಎದುರಿಸುವಂತ ಛಲಗಾರಿಕೆಯನ್ನ ಕಲಿಸಿದ್ರು. ಜೊತೆಗೆ ಆಳಿಗೊಂಡಿಹರೆಂದು ಅಂಜಲದೇಕೆ, ನಾಸ್ತಿಕ ವಾಡಿಹರೆಂದು ನಾಚಲದೇಕೆ, ಆರಾದಡಾಗಲಿ ಶ್ರೀ ಮಹಾದೇವಂಗೆ ಶರಣೆನ್ನಿ, ಏನೂ ಅರಿಯನೆಂದು ಮೌನಗೊಂಡಿರಬೇಡ ಕೂಡಲ ಸಂಗಮ ದೇವರ ಮುಂದೆ ದಂದಣ ದತ್ತಣ ಎಂದೆನ್ನಿ, ತಾಳಸಮ ಸರಿಸಮಾನವ ನರಿಯೇ, ಓಜೆ ಬಾಜಾವಣೆ ಲೆಕ್ಕವ ನರಿಯೇ, ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ. ನೋಡಿ, ಈ ರೀತಿಯಾಗಿರುವಂತ ಒಂದು ಆತ್ಮಸ್ಥೈರ್ಯವನ್ನ ಜನಸಾಮಾನ್ಯರಲ್ಲಿ ಬಿತ್ತಿದಂತ ಗುರು ಬಸವಣ್ಣನವರು ಆಗಿನ ಕಾಲದ ಅತ್ಯಂತ ತಳ ಸಮುದಾಯದ ಕಾಯಕ ಜೀವಿಗಳನ್ನ ಒಗ್ಗೂಡಿಸಿ ಒಂದು ಮಹತ್ತರವಾದಂಥ ಒಂದು ವಿನೂತನ ಕ್ರಾಂತಿಗೆ ಅವರು ಕಾರಣೀಭೂತರಾದರು. ಪ್ರಶ್ನಿಸುವ ಸ್ವಭಾವವನ್ನು ಕಲಿಸಿದ್ರು. ಇವತ್ತು ನಮ್ಮಲ್ಲಿ ಆ ಪ್ರಶ್ನಿಸುವ ಸ್ವಭಾವ ಕೊರತೆ ಇದೆ, ಅದನ್ನು ನಾವು ಮತ್ತೆ ರೂಢಿಸಿಕೊಳ್ಬೇಕಾಗ್ತಾ ಇದೆ. ಇವತ್ತು ಬಹುತೇಕ ಜನರಿಗೆ ವೈಜ್ಞಾನಿಕ ವಿದ್ಯೆ ಇದೆ, ಆದರೆ ವೈಜ್ಞಾನಿಕ ಪ್ರಜ್ಞೆ ಇಲ್ಲ. ವೈಜ್ಞಾನಿಕ ಪ್ರಜ್ಞೆಯನ್ನ ಬೆಳೆಸುವಕ್ಕೋಸ್ಕರವಾಗಿ ಆ ನಿಟ್ಟಿನಲ್ಲಿ ನಾವು ಈ ಸೈಂಟಿಫಿಕ್ ಟೆಂಪರಮೆಂಟ್ ಅನ್ನ ನಮಗೆ ಕಲಿಸ್ಲಿಕ್ಕೆ ಗುರು ಬಸವಣ್ಣನವರು ಬಹಳಷ್ಟು ಶ್ರಮವನ್ನು ಪಟ್ಟಿದ್ದಾರೆ. ನೀರನ್ನು ಕಂಡಲ್ಲಿ ಮುಳುಗುವ, ಮರವನ್ನು ಕಂಡಲ್ಲಿ ಸುತ್ತುವಂತ ಒಂದು ಜಾಯಮಾನದಿಂದ ಅವರು ಒಂದು ಸೈಂಟಿಫಿಕ್ ಟೆಂಪರಮೆಂಟ್, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಳುವಲಿಕ್ಕೆ. ತದನಂತರದಲ್ಲಿ ಅವರೊಬ್ಬ ಭಕ್ತಿಯ ಭಂಡಾರಿ, ಟ್ರೆಷರ್ ಆಫ್ ಡಿವೋಷನ್. ಬಸವಣ್ಣ ನೀವು ಮರ್ತಕ್ಕೆ ಬಂದರೆ ಭಕ್ತಿಯ ಬೆಳವಿಗೆ ದೆಸೆದೆಸೆಗೂ ಪ್ರಸರಿಸಿತ್ತಯ್ಯ ಅನ್ನುವ ರೀತಿಯಲ್ಲಿ ಅಕ್ಕ ನಾಗಮ್ಮನವರು ಹೇಳ್ತಾ ಇದ್ದಾರೆ. ಜೊತೆಗೆ ಅವರೊಬ್ಬ ಸೋಷಿಯಲ್ ಥಿಂಕರ್, ಸಮಷ್ಟಿ ಚಿಂತಕ, ಜಾತಿ ವರ್ಣ ವರ್ಗ ಭೇದಗಳನ್ನ ನಿರಸನ ಮಾಡುತ್ತಾ ಹೊಲೆಗಂಡಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ ಅಂತ ಹೇಳ್ತಾ, ಜಾತಿಗಳು ಮಾನವ ನಿರ್ಮಿತವಿನ ದೇವ ನಿರ್ಮಿತವಲ್ಲ ಅನ್ನುವ ಮಾತಿನಲ್ಲಿ ಹೇಳ್ತಾ, ಶ್ರಮ ಸಂಸ್ಕೃತಿಗೆ ಕೃತ್ಯ ಕಾಯಕವಿಲ್ಲದೆ ಭಕ್ತರೆನಿಸ್ಕೊಳ್ಳಿಕ್ಕಾಗೋದಿಲ್ಲ, ಅದನ್ನ ಕಾಯಕದಿಂದಲೇ ಅದು ಎಲ್ಲವೂ ಸಾಧ್ಯ ಅನ್ನುವಂತ ಮಾತನ್ನ ಹೇಳ್ತಾ, ಕಾಯಕಕ್ಕೆ ಕೇವಲ ಡಿಗ್ನಿಟಿಯನ್ನ ಮಾತ್ರ ಕೊಡ್ಲಿಲ್ಲ. Basavanna did not speak only about dignity of labour, but he also talk spoke about divinity of labour. ಆ ಹಿನ್ನೆಲೆಯಲ್ಲಿ ಅವರೊಬ್ಬ ಪರಿಪೂರ್ಣ ಯೋಗದ ನಿರ್ಮಾತೃ. ಜೊತೆಗೆ ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳನ್ನ ನಾವು ಇವತ್ತು ಏನ್ ಮಾತನಾಡ್ತೀವಲ್ಲ, ಆ ಒಂದು ಮಾನವ ಹಕ್ಕುಗಳ ಒಂದು ಪ್ರತಿಪಾದಕರು. ಪ್ರಾಯಶಃ ಮ್ಯಾಗ್ನಾ ಕಾರ್ಟವನ್ನ ನಾವೇನಾದ್ರೂ ಪ್ರಜಾಪ್ರಭುತ್ವದ ತಾಯಿ ಅಂತಂದ್ರೆ ಈ ಒಂದು ಮ್ಯಾಗ್ನಾ ಕಾರ್ಟಗಿಂತಲೂ ಸುಮಾರು ಎಂಬತ್ತು ವರ್ಷಗಳ ಹಿನ್ನ ಹಿಂದೆ ಅನುಭವ ಮಂಟಪವೆಂಬ ಸಮಾಜ ಧಾರ್ಮಿಕ ಆಧ್ಯಾತ್ಮಿಕ ಸಂಸದೀಯ ವ್ಯವಸ್ಥೆಯನ್ನು ತಂದಂತ ಗುರು ಬಸವಣ್ಣನವರು ವಿಶ್ವ ಪ್ರಜಾಪ್ರಭುತ್ವದ ತಂದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತ ಬಂಧುಗಳೇ. ಇನ್ನು ಕೊನೆಯದಾಗಿ ಗುರು ಬಸವಣ್ಣನವರನ್ನ ಅವರ ಒಂದು ತತ್ವವನ್ನ ಅನುಸರಿಸುತ್ತಾ ಅವರು ಎಲ್ಲ ಒಂದು ದಾರ್ಶನಿಕರ ಒಂದು ಸಂಗಮವಾಗಿದ್ದಾರೆ. ಅದನ್ನ ನಾವು ಅವರ ಸಾಹಿತ್ಯದಲ್ಲಿ ಕಲೆಯ ಮುಖಾಂತರ ಧಾರ್ಮಿಕವಾಗಿ ನೋಡ್ತಾ ಇದ್ದೇವೆ. ಸಾಕ್ರೆಟಿಸ್ನಂತೆ ನ್ಯಾಯನಿಷ್ಠುರತೆ, ಪ್ಲೇಟೋ ಅವರಂತೆ ಆದರ್ಶ ಸಮಾಜ ಚಿಂತನೆ, ಬುದ್ಧನ ಕರುಣೆ, ಮಹಾವೀರರ ಅಹಿಂಸೆ, ಪೈಗಂಬರರ ಧೈರ್ಯ ಮತ್ತು ನಿಷ್ಠೆ, ಯೇಸುವಿನ ಜೀವಕಾರುಣ್ಯ, ಕನ್ಫ್ಯೂಷಿಯಸ್ನ ನೀತಿ ಸಂಹಿತೆ, ಕೌಟಿಲ್ಯನ ಅರ್ಥಶಾಸ್ತ್ರ, ಜೊರಾಷ್ಟ್ರನ ಮಾನವೀಯತೆ, ಗಾಂಧೀಜಿಯವರ ಸತ್ಯ ದೇಶಪ್ರೇಮ, ಅಂಬೇಡ್ಕರ್ ಅವರ ಸಂವಿಧಾನ ಪ್ರತಿಭೆ, ದಲಿತ ಪ್ರತಿಭೆ, ಕಾರಲ್ ಮಾರ್ಕ್ಸ್ ಅವರ ಶ್ರಮ ಮನ್ನಣೆ, ಅರವಿಂದರ ಯೋಗಜ್ಞಾನ ಸಮಾವೇಶಗೊಂಡಿರುವಂತ ವಿಶ್ವವಿಭೂತಿ ಬಸವಣ್ಣನವರು ಈ ಜಗತ್ತಿನ ಒಂದು ವಿಸ್ಮಯವೇ ಆಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂಥ ದಿವ್ಯ ವ್ಯಕ್ತಿತ್ವದ ವಿಶ್ವಗುರು ಬಸವಣ್ಣನವರ ತತ್ವದ ವಚನಗಳ ಹಾಡುವಿಕೆ ಅದು ಒಂದು ಅಡಿಪಾಯ. ಆನಂತರದಲ್ಲಿ ಆ ತತ್ವದ ಅನುಸಂಧಾನ, ಅನುಭಾವ ಮತ್ತು ಅನುಷ್ಠಾನ ನಮ್ಮ ನಿಮ್ಮೆಲ್ಲರ ನಡೆಯಾಗ್ಲಿ. ಆ ಒಂದು ನಡೆಗೆ ಈ ಸಾವಿರದ ವಚನ ಬಸವೋತ್ಸವ ಒಂದು ಮುನ್ನುಡಿಯನ್ನ ಬರೀಲಿ ಅನ್ನುವಂಥ ಆಶಯವನ್ನ ತಿಳಿಸ್ತಾ ನನ್ನ ಕೆಲವು ವಿಚಾರಗಳನ್ನ ಇಲ್ಲಿ ಹಂಚಿಕೊಂಡು ತಮ್ಮೆಲ್ಲರಿಗೂ ಶುಭವನ್ನ ಹಾರೈಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಡಾಕ್ಟರ್ ಅವಿನಾಶ್ ಕವಿ ಅವರ ಮಾತುಗಳ ಒಂದು ಅದ್ಭುತ ಪಾಂಡಿತ್ಯ ಇದೆ, ಬಸವ ತತ್ವದ ಅಪಾರ ಅನುಭವ ಇದೆ. ಅವರು ದೂರದ ಬೆಳಗಾವಿಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾವಿರದ ವಚನ ಕಾರ್ಯಕ್ರಮಕ್ಕೆ ತಮ್ಮ ಉಪನ್ಯಾಸ ನೀಡುವುದರ ಮುಖಾಂತರ ಸಾಕ್ಷಿಯಾಗಿರುವಂತಹ ಡಾಕ್ಟರ್ ಅವಿನಾಶ್ ಕವಿ ಅವರಿಗೆ ಬಸವ ಜಯಂತಿ ಆಚರಣಾ ಸಮಿತಿಯ ವತಿಯಿಂದ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಕೇಳುಗರೆ, ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಇಪ್ಪತ್ತೊಂಬತ್ತು ವಚನಗಳನ್ನು ಸಾವಿರ ಕಂಠಗಳಲ್ಲಿ ಹಂತ ಹಂತವಾಗಿ ಕೇಳಬಹುದು. ಪ್ರತಿ ಬುಧವಾರ ಈ ಕಾರ್ಯಕ್ರಮ ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿಯ Youtube ನಲ್ಲೂ ಕೂಡ ಪುನಃ ನೀವು ಕೇಳಬಹುದು. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಶರಣು ಶರಣಾರ್ಥಿಗಳು. ಇದುವರೆಗೆ ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂಬತ್ತರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವ ಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ.
ಕಾರ್ಯಕ್ರಮ ಪ್ರಸ್ತುತಿ ನಂದಿನಿ Y.B, ಸಹಕಾರ ಸವಿತಾ ಎಸ್, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.